ಎರಡು ಥರ ಮಾಡ್ಕೋಬೋದು. ಒಂದು ಬಿಸಿಬೇಳೆಬಾತ್ ಹದಕ್ಕೆ ನೀರಾದರೂ ಮಾಡ್ಕೋಬೋದು, ಇನ್ನೂ ಒಂದು ಪಲಾವ್ ಹದಕ್ಕೆ ಗಟ್ಟಿಯಾದರೂ ಮಾಡ್ಕೋಬೋದು. Very simple and easy, tasty ಆಗಿರುತ್ತೆ. ಸೈಡಿಗೆ ಚಟ್ನಿ ಹಾಕ್ಕೊಂಡು ಏನಾದರೂ ಸೇವ್ ಗೀವ್ ಇದ್ದರೆ ಸೇವೆಲ್ಲ ಹಾಕ್ಕೊಂಡು ತಿನ್ಬೋದು. ಓಕೆ, ನೆಕ್ಸ್ಟ್ ಈ ಸೈಡ್ ಚಟ್ನಿ ಹಾಕ್ಕೊಂಡು, ಕಂಪಲ್ಸರಿ ಇದು ಬೇಕೇ ಅಂತ ಏನಿಲ್ಲ, ಸಾರು ಪಲ್ಯ ಚಟ್ನಿ ಪುಡಿ ಏನಿಲ್ಲಾದರೂ ನಡೆಯುತ್ತೆ. ಬಿಸಿಬೇಳೆಬಾತ್ ಹದಕ್ಕೆ ನೀರಾದರೂ ಇರ್ಬೋದು ಅಥವಾ ಪಲಾವ್ ಹದಕ್ಕೆ ಗಟ್ಟಿಗಾದರೂ ಮಾಡ್ಕೋಬೋದು. ಒಂದು ಪಾತ್ರೆ ತೊಗೊಂಡು ಒಂದು ಬೌಲ್ ಅಕ್ಕಿ ಒಂದು ಬೌಲ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಆದರೂ ಹಾಕ್ಬೋದು, ಇದರಲ್ಲಿ ಹಾಕ್ಬೋದು. ಇದರಲ್ಲೇ ಒಂದು ಬೌಲ್ ತೊಗೊಂಡಿದ್ದೀನಿ. ಓಕೆ, ಅರ್ಧ ಬೌಲು ಹೆಸರುಬೇಳೆ. ಇದು ಕುದಿಯಾಕೆ ಹಾಕಿ ಕುದಿಯಾಕೆ ಇದೆ. ಎರಡು ಬೌಲ್ ನೀರು. ಓಕೆ, ಮೂರು ಬೌಲ್. ಇದನ್ನು ಇವಾಗ ಬೆನೆಯಕ್ಕೆ ಇಡಬೇಕು. ಇದನ್ನು ಬೆನೆಯಲ್ಲಿಟ್ಟಿನಿ. ಉಪ್ಪು ಹಾಕೋದು ಬೇಡ, ಯಾಕಂದರೆ ಬೇಳೆ ಬೆನೆಯಲ್ಲ ಉಪ್ಪು ಹಾಕಿದರೆ, ಹಾಗಾಗಿ ಉಪ್ಪು ಲಾಸ್ಟಿಗೆ ಹಾಕ್ಕೊತೀನಿ. ಓಕೆ, ಇದು ಬೆನೆಯಲ್ಲಿಟ್ಟು ಮುಚ್ಚಳ ಮುಚ್ತೀನಿ ಈಗ. ಓಕೆ, ಸ್ವಲ್ಪ ಬಟಾಣಿ ಹಾಕ್ಕೋಬೇಕು. ಹೆಸರುಬೇಳೆ, ಅಕ್ಕಿ, ಬಟಾಣಿ ಬೆನೆಯಲ್ಲಿಟ್ಟು ಬೆನಿಲಿ. ಇದು ಒಂದು ಸ್ಪೆಷಲ್ ಡಿಶ್. ಉಪ್ಪು ಹಾಕೋದು ಬೇಡ, ಉಪ್ಪು ಹಾಕಿದರೆ ಇದು ಬೇಳೆ ಎಲ್ಲ ಕುದಿಯಲ್ಲ. ಇಟ್ಟು ಎಣ್ಣೆ ಹಾಕಬೇಕು. ಎಣ್ಣೆ, ಸಾಸಿವೆ ಹಾಗೂ ಜೀರಿಗೆ. ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಈರುಳ್ಳಿ, ಸ್ವಲ್ಪ ಹಸಿಕಾಯಿ, ಬಟಾಣಿ ಹಾಗೂ ಸ್ವಲ್ಪ ಕರಿಬೇವು, ನಂತರ ಸ್ವಲ್ಪ ಟೊಮಾಟೊ ಹಾಗೂ ರುಚಿಗೆ ತಕ್ಕಷ್ಟು ಅಳ್ಳುಪ್ಪು. ಓಕೆ, ಮಿಕ್ಸ್ ಮಾಡ್ಕೋಬೇಕು. ಚೂರು ಅರಿಶಿನ, ಚೂರು ಹಚ್ಚ ಖಾರದ ಪುಡಿ. ಓಕೆ, ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆನಿಲಿದೆ. ಮೊದಲು ಗೊಜ್ಜು ರೆಡಿ ಆಗಿದೆ. ಓಕೆ, ಇದರಲ್ಲಿ ಇವಾಗ ಮಿಕ್ಸ್ ಮಾಡಬೇಕು. ಅಕ್ಕಿ, ಹೆಸರುಬೇಳೆ ಹಾಗೂ ಬಟಾಣಿನ ಬೆನ್ಸಿದೆ. ಇದನ್ನು ತಗೊಂಡು ಈ ಗೊಜ್ಜೊಳಗೆ ಹಾಕ್ಬೇಕು ಇವಾಗ. ಓಕೆ, ನೆಕ್ಸ್ಟ್ ಮತ್ತೆ ಹಾಕ್ಕೋಬೇಕು. ಎಷ್ಟು ಬೇಕು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು ಅಷ್ಟೆ. ಓಕೆ, ಮೊದಲೇ ಅನ್ನ ರೆಡಿ ಮಾಡಿ ಇಟ್ಕೋಬೇಕು. ಮೊದಲೇ ಅನ್ನ ರೆಡಿ ಮಾಡಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಓಕೆ, ನೆಕ್ಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಸಾಲೆ ಎಲ್ಲ ಹೊಂದ್ಕೋಬೇಕು. ಓಕೆ, ಇದನ್ನು ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಲಾಸ್ಟ್ವರೆಗೂ. ಇನ್ನೊಂದು ಐತಿ, ಇನ್ನೊಂದು ತೋರಿಸ್ತೀನಿ. ಇನ್ನೂ ಮಾಡೋ ಪ್ರೊಸೆಸರ್ ಐತಿ, ತೋರಿಸ್ತೀನಿ ಅದನ್ನು. ಓಕೆ, ಬೇಕಂದರೆ ಇರಲಿ, ಇಲ್ಲ ಸ್ವಲ್ಪ ನಮಗೆ ಬಿಸಿಬೇಳೆಬಾತ್ ಥರ ನೀರು ಬೇಕಂದರೆ ನೀರು ಹಾಕೋಬೇಕು. ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕಿಡಬೇಕು. ನೀರು ಕಾದಿದೆ, ನೀರು ಕಾದಿದೆ ನೋಡಿಕೊಂಡು ನೀರು ನೋಡ್ಕೊಂಡು ನೋಡ್ಕೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ಓಕೆ, ಇದು ಬೆನೆಸ್ಬೇಕು. ಮತ್ತು ನೀರು ಬಿಸಿ ನೀರು ಹಾಕಿದ್ಮೇಲೆ ಹಾಗೆ ಬಿಡೋಕೆ ಬರೋಂಗಿಲ್ಲ, ಸ್ವಲ್ಪ ಬೆನೆಸ್ಬೇಕು. ನೀರಾದರೂ ಬಿಸಿಬೇಳೆಬಾತ್ ಥರ ನೀರಾದರೂ ಇರ್ಬೋದು, ಅಥವಾ ನಮಗೆ ಉದು ಹಿಂಗೆ ನೀರು ಉದುರುದ್ರ ನಡೆಯುತ್ತೆ ಅಂತಂದರೆ ನೀರು ಹಾಕೋದೇನು ಬೇಡ. ಇವಾಗ ಮತ್ತೆ ಕುದಿಸ್ಬೇಕಿದೆ, ಕುದಿಸ್ತೀನಿ. ಬೆನೆಯಲ್ಲಿ ಇಡಬೇಕು ಇದನ್ನ. ಸ್ವಲ್ಪ ಬೆಂದರೆ ಚೆನ್ನಾಗಿ ಬರುತ್ತೆ. ಬಿಸಿಬೇಳೆ ಬಾತ್ ಹದಕ್ಕೆ ಬೇಕಂದ್ರೂ ಅದೇ ರೀತಿ ಇರಲಿ, ಇಲ್ಲ ನಮಗೆ ಉದುರುದ್ರ ಇದ್ರೂ ನಡೀತಂದ್ರೆ ಉದುರುತ್ತೆ. ಎರಡು ನಮೂನೆ ಇದೆ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಬೆನೀತಾ ಇದೆ, ಬೆನ್ನಿಲ್ಲಿ ಕಿಚಡಿ ಸ್ವಲ್ಪ ಚೆನ್ನಾಗಿ ಬೆಂದರೆ ಇದು ಸ್ವಲ್ಪ ಗಂಜಿ ಎಲ್ಲ ಬಿಡಬೇಕು, ಬಿಟ್ಟಾಗ ಅದು ರುಚಿ ಬರುತ್ತೆ, ಬಿಸಿಬೇಳೆ ಬಾತ್ ಹದಕ್ಕೆ ಬರುತ್ತೆ. ಇದು ಬಿಸಿಬೇಳೆ ಬಾತ್ ಹದಕ್ಕಿದೆ, ಇದು ಪಲಾವ್ ಹದಕ್ಕಿದೆ. ಓಕೆನಾ? ಸ್ವಲ್ಪ ಸೇವ್ ಹಾಕ್ಕೊಂಡು ನೆಕ್ಸ್ಟ್ ಸೈಡಿಗೆ ಸ್ವಲ್ಪ ಚಟ್ನಿ ಹಾಕ್ಕೊಂಡು, ಓಕೆ, ಇದಕ್ಕೂ ಚಟ್ನಿ ಹಾಕ್ಕೊಂಡು ಗಟ್ಟಿಗಾದರೂ ಇರ್ಬೋದು ಪಲಾವ್ ಹದಕ್ಕೆ. ನೀವು ಯಾವ ರೀತಿ ಟೇಸ್ಟ್ ಮಾಡೋಕೆ ಇಷ್ಟಪಡ್ತೀರಿ ತಿನ್ನೋಕ್ಕೆ ಆ ರೀತಿ ಮಾಡಿ. ಇದು ನೀರಾಗಿದೆ, ಬಿಸಿಬೇಳೆ ಬಾತ್ ಹದಕ್ಕಿದೆ. ಓಕೆ.